ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮಕ್ಕಳೇ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ರೀಚ್ ಆಗುತ್ತದೆ. ಯಾಕಂದರೆ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ಟಾಪಿಕ್ಗಳನ್ನು ನಾನು ಕೊಡ್ತಾ ಇದ್ದೀನಿ CBSE class 10 Kannada ವಿದ್ಯಾರ್ಥಿಗಳಿಗಾಗಿ. ಬಹು ಮುಖ್ಯವಾಗಿ ಕೇಳಬಹುದಾದಂಥ ಪ್ರಶ್ನೆಗಳು ಯಾವ್ಯಾವುದು? ವರದಿಯ ರಚನೆ, ವ್ಯಾವಹಾರಿಕ ಪತ್ರ, ಉದ್ಯೋಗಕ್ಕೆ ಅರ್ಜಿ, ಮನವಿ ಪತ್ರ. ಈ ರೈಟಿಂಗ್ ಸೆಕ್ಷನ್ನಲ್ಲಿ ನಿಮಗೆ ಕೇಳಬಹುದಾದಂಥ ಮುಖ್ಯವಾದಂಥ ಅಂಶಗಳು ಯಾವ್ಯಾವುದು, ಟಾಪಿಕ್ಗಳು ಯಾವ್ಯಾವುದು ನಾನು ನೋಡೋಣ. ಅದಕ್ಕಿಂತ ಪೂರ್ವದಲ್ಲಿ ವಿದ್ಯಾರ್ಥಿಗಳೇ ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ CBSEಗೆ ಎಲ್ಲ ರೀತಿಯ ಮೆಟೀರಿಯಲ್ಸ್ ಕೊಡುವಂಥ ಏಕೈಕ ಚಾನಲ್ ಅದು ನಮ್ಮೂರು ಯೂಟ್ಯೂಬ್ ಚಾನಲ್ ಆಗಿರುತ್ತದೆ. ಹಾಗಾಗಿ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ, ಹಾಗಿದ್ರೆ ಬನ್ನಿ ಯಾವ್ಯಾವುದು ಇಂಪಾರ್ಟೆಂಟ್ ಇದೆ ವಿದ್ಯಾರ್ಥಿಗಳೇ, ನಾಳಿನ ಪರೀಕ್ಷೆಯಲ್ಲಿ ಯಾವ್ಯಾವುದನ್ನು ಕೇಳಬಹುದು ಇಂಪಾರ್ಟೆಂಟ್ ಆಗಿ ಅಂತ ನೋಡ್ತಾ ಹೋಗೋಣ. ವರದಿಯ ರಚನೆಯಲ್ಲಿ ಯಾವ್ಯಾವುದನ್ನು ಕೇಳ್ತಾರೆ ಮಕ್ಕಳೇ? ವೆರಿ ಇಂಪಾರ್ಟೆಂಟ್ ಆಗಿ ಸ್ವತಂತ್ರ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ, ಇದು ಬಹಳ ಇಂಪಾರ್ಟೆಂಟ್ ಆಗಿ ಬಂದಿದೆ, 2 ಸಲ ಬಂದಿದೆ ಮಕ್ಕಳೇ, ವೆರಿ ಇಂಪಾರ್ಟೆಂಟ್ ಇದು. ಹಾಗೆಯೇ ಇದು ಕೂಡ ಇಂಪಾರ್ಟೆಂಟು. ಶಿಕ್ಷಕರ ದಿನಾಚರಣೆ ಕೂಡ ಇಂಪಾರ್ಟೆಂಟ್ ಆಗಿ ಕೇಳಿದಾನೆ 2 ವರ್ಷ. ದಸರಾ ಕೇಳಿದಾನೆ ಇಂಪಾರ್ಟೆಂಟ್ ಆಗಿ. ಒಂದು ವರ್ಷದಲ್ಲಿ ಪರಿಸರ ಕೇಳಿದಾನೆ. ಹಾಗಾಗಿ ನಿಮಗೆ ಕ್ರೀಡಾ ಇದು ಕೂಡ ಇಂಪಾರ್ಟೆಂಟ್ ಆಗಿ ಇರುತ್ತದೆ. ಓಕೆನಾ ವಿದ್ಯಾರ್ಥಿಗಳೇ, ಇದರಲ್ಲಿ ಒಂದು ಟಾಪಿಕ್ ನಾಳೆ ಇದ್ದೇ ಇರುತ್ತದೆ. ಓಕೆ, ಈಗ ಆಮೇಲೆ ಪ್ರತಿಮೆಯ ಅನಾವರಣ, ಇಲ್ಲಿ ಬೇಂದ್ರೆ ಅವ್ರದ್ದಂತೂ ತುಂಬ ಸಲ ಕೇಳಿದ್ದಾರೆ. ಈಗ ಪ್ರೆಸೆಂಟ್ ಆಗಿ ನಾವು ಹೇಳಲಿಕ್ಕಾಗಲ್ಲ, ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಕೇಳ್ಬೋದು ನಿಮಗೆ ಮಕ್ಕಳೇ, ಅದ್ರ ಬಗ್ಗೆ ಹೇಳಿರ್ತೀನಿ. ಕುವೆಂಪು ಅವರ ಬಗ್ಗೆನೂ ಕೂಡ ಕೇಳಿದ್ದಾರೆ. ವೆರಿ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ಆಗಿ ನಿಮಗೆ ಕೇಳಿದ್ದಾರೆ. ಅದರಲ್ಲಂತೂ ಬೇಂದ್ರೆ ಅವ್ರದ್ದು ಬಹಳ ಇಂಪಾರ್ಟೆಂಟ್ ಆಗಿ ಕೇಳಿದ್ದಾರೆ ಮಕ್ಕಳೇ, ನೆನಪಿರಲಿ. ಓಕೆ ಓಕೆ, ನೆಕ್ಸ್ಟು ಇಲ್ಲಿ ಈ ಟಾಪಿಕ್ಗಳನ್ನೆಲ್ಲ ಕೇಳಬಹುದಾದಂಥ ಟಾಪಿಕ್ಗಳು ಇವು, ಇವನ್ನು ಕೇಳಬಹುದಾದಂಥ ಟಾಪಿಕ್ಗಳು ನೆನಪಿಟ್ಕೊಳ್ಳಿ. ಎಲ್ಲಕ್ಕಿಂತ ಇಂಪಾರ್ಟೆಂಟು ಇದೊಂದು ಪ್ರೆಸೆಂಟ್ ನ್ಯೂಸ್ ಇದೆ ಮಕ್ಕಳೇ, ನೋಡ್ಕೊಂಡ್ಬಿಡಿ. ಯಾಕಂದರೆ ಇದು ಪ್ರೆಸೆಂಟ್ ನ್ಯೂಸ್ ಮೊನ್ನೆ ಇಂಪಾರ್ಟೆಂಟ್ ಆಗಿ ಬರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಇಲ್ಲಿ ನಾವು ಬಸವಣ್ಣನ ಒಂದು ತೆಗೆದುಕೊಳ್ಳಬಿಡಿ ಮಕ್ಕಳೇ, ಬಸವಣ್ಣನ ಒಂದು ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಹೇಳಲಿಕ್ಕಾಗೋದಿಲ್ಲ ಬಸವಣ್ಣನವ್ರದ್ದು, ಯಾಕಂದರೆ ವೆರಿ ಇಂಪಾರ್ಟೆಂಟ್ ಆಗಿ ನಮಗೆ ಬರ್ಬೋದು. ಯಾಕಂದರೆ ಇವತ್ತಿನ ದಿನದಲ್ಲಿ ಅವರು ಯಾವತ್ತೂ ಪ್ರೆಸೆಂಟ್ ಇರುವಂಥವ್ರು, ಹಾಗೆ ಯಾವಾಗೂ ನಮಗೆ ಅವರು ಎವರ್ ಗ್ರೀನು ಬಸವಣ್ಣನವರು, ಹಾಗಾಗಿ ಅವ್ರದ್ದು ಕೂಡ ಬರ್ಬೋದು. ಇನ್ನು ಮಂಡ್ಯದಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಲ್ಲ ಮಕ್ಕಳೇ, ವೆರಿ ಇಂಪಾರ್ಟೆಂಟ್ ಪ್ರೆಸೆಂಟ್ ನ್ಯೂಸು. ಹಾಗಾಗಿ ನಮ್ಮ ಕನ್ನಡದಲ್ಲಿ ಯಾವಾಗಲೂ ಪ್ರೆಸೆಂಟ್ ನ್ಯೂಸ್ ಬರ್ತಾ ಇರುತ್ತದೆ. ವೆರಿ ಇಂಪಾರ್ಟೆಂಟ್ ಟಾಪಿಕ್ ಮಕ್ಕಳೇ, ಇದನ್ನು ಸ್ವಲ್ಪ ನೋಡ್ಕೊಂಡ್ಬಿಡಿ. ಇನ್ನು ವ್ಯಾವಹಾರಿಕ ಪತ್ರ, ಬಿಸ್ನೆಸ್ ಪತ್ರದಲ್ಲಿ ಯಾವ್ಯಾವ ವಿಷಯಗಳನ್ನೆಲ್ಲ ಕೇಳ್ಬೋದು ಅಂತ ಹೇಳಿದರೆ ಮಕ್ಕಳೇ, ಇದು ಕನ್ನಡ ಸಾಹಿತ್ಯ ಪರಿಷತ್ತಿನ ಕನ್ನಡ ನಿಘಂಟು, ನಿಘಂಟು ಅಂದರೆ ಲೈಬ್ರರಿ, ಸಾರಿ ಡಿಕ್ಷನರಿ, ಹಾಗಾಗಿ ಅದನ್ನು ಕೇಳ್ಬೋದು.
ಈಗ ಕುವೆಂಪು ಅವ್ರದ್ದು, ದರಾ ಬೇಂದ್ರೆ ಅವ್ರದ್ದಂತೂ ತುಂಬಾ ಸಲ ಬರ್ತಾ ಇರ್ತೈತಿ, ಬೇಂದ್ರೆ ಅವ್ರದ್ದು ತುಂಬಾ ಸಲ ಬರ್ತೈತಿ ಮಕ್ಕಳೇ. ಹಾಗಾಗಿ ಇಲ್ಲಿ ಮಕ್ಕಳ ಕತೆಗಳು ಇರ್ಬೋದು, ಮಕ್ಕಳ ನಾಟಕ ಇರ್ಬೋದು, ಪ್ರಶ್ನೆ ಕೋಟಿ, ಇವುಗಳನ್ನು ನೀವು ಕೇಳಬಹುದಾದಂಥ ಟಾಪಿಕ್ಗಳು ಇವೆಲ್ಲ. ಇವೆಲ್ಲ ಇಂಪಾರ್ಟೆಂಟ್ ಆಗಿ ಬಂದಿರುವಂಥ ಟಾಪಿಕ್ಗಳು. ಓಕೆ ಮಕ್ಕಳೇ. ಹಾಗೆ ಇನ್ನು ಉದ್ಯೋಗಕ್ಕೆ ಅರ್ಜಿ, ಜಾಬ್ ಅಪ್ಲಿಕೇಶನ್ನಲ್ಲಿ ಯಾವ್ಯಾವುದನ್ನು ಕೇಳ್ಬೋದು, ಈಗಾಗಲೇ ಸಾಕಷ್ಟು ಇದನ್ನೆಲ್ಲ ಇದ್ರ ಬಗ್ಗೆ ಎಲ್ಲ ಯಾವ್ಯಾವ ಕೋರ್ಸ್ ಇರಬೇಕು, ಯಾವ್ಯಾವ ಡಿಗ್ರಿ ಓದಬೇಕು ಅನ್ನೋದನ್ನು ಕೂಡ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಆದರೂ ಕೂಡ ಈ ಗ್ರಂಥಪಾಲಕರ ಹುದ್ದೆ ಇಂಪಾರ್ಟೆಂಟ್ ಆಗಿ ಬಂದಿದೆ ಮಕ್ಕಳೇ, ನೆನಪಿರಲಿ. ಹಾಗೆಯೇ ಈ ಪ್ರಥಮ ದರ್ಜೆ ಇದು ಕೂಡ ಇಂಪಾರ್ಟೆಂಟ್ ಆಗಿ ಗುಮಸ್ತರ ಹುದ್ದೆ ಅಂದರೆ ಇದು ವೆರಿ ಇಂಪಾರ್ಟೆಂಟ್ ಆಗಿ ಬಂದಿರುವಂಥದ್ದು ಒಂದು. ಹಾಗೆಯೇ ಇನ್ನೊಂದು ಅಂತ ಹೇಳಿದ್ರೆ ಎಲ್ಲಕ್ಕಿಂತ ಮೇನಾಗಿ ನಮಗೆ ಇವೆಲ್ಲ ಕೇಳಬಹುದು, ವಿದ್ಯಾರ್ಥಿಗಳು ಕೇಳಬಹುದಾದಂಥ ವಿಷಯಗಳು. ಹಾಗೆ ಅದು ಎಲ್ಲಕ್ಕಿಂತ ಮೇನಾಗಿ ನಮ್ಮ ಕನ್ನಡ ಶಿಕ್ಷಕರ ಹುದ್ದೆ, ಕನ್ನಡ ಶಿಕ್ಷಕರ ಹುದ್ದೆ ಅಂತೂ ಇಂಪಾರ್ಟೆಂಟ್ ಆಗಿ ಕೇಳ್ತಾನೆ. ಕನ್ನಡ ಶಿಕ್ಷಕರ ಹುದ್ದೆಗೆ ಅರ್ಜಿ ಹಾಕಿ ಅಪ್ಲಿಕೇಶನ್ ಮಾಡಿ ಅಂತ MA B.Ed ಸಾಕು ಅದಕ್ಕೆ. ಓಕೆ, B.Ed ಸಾಕು ಅದಕ್ಕೆ ಕ್ವಾಲಿಫಿಕೇಶನು. ಇನ್ನು ದೈಹಿಕ ಶಿಕ್ಷಕರದನ್ನು ಕೇಳಿದ್ದಾರೆ ವಿದ್ಯಾರ್ಥಿಗಳ. ದೈಹಿಕ ಶಿಕ್ಷಕರು ಮೀನ್ಸ್ PE teacher. Okay, ಇನ್ನು ಸಮಾಜ ವಿಜ್ಞಾನದ ಬಗ್ಗೆ ಒಂದ್ಸಲ ಕೇಳಿದ್ರು. ಗಣಿತ ಅಂದ್ರೆ ನಿಮ್ಗೆ ಗೊತ್ತಾಗುತ್ತದೆ. ಎಲ್ಲಕ್ಕಿಂತ ಪೂರ್ವವಾಗಿ ಮಕ್ಕಳೇ ನಿಮಗೆ ಕೇಳಬಹುದಾದಂಥ ಟಾಪಿಕ್ ಏನಂದ್ರೆ ಕನ್ನಡ ಶಿಕ್ಷಕರ ಹುದ್ದೆ. ಇದು ವೆರಿ ಇಂಪಾರ್ಟೆಂಟ್ ಟಾಪಿಕ್. ಎಲ್ಲ ಟಾಪಿಕ್ಗಿಂತಲೂ ಕನ್ನಡ ಶಿಕ್ಷಕರ ಹುದ್ದೆ ಮತ್ತು ಗುಮಸ್ತರ ಹುದ್ದೆ ಇದೆಯಲ್ಲ, ಈ ಗುಮಸ್ತರು ಮೀನ್ಸ್ ಕ್ಲರ್ಕ್, ಅವ್ರ ಹುದ್ದೆ ಇದೆಯಲ್ಲ, ಅದು ವೆರಿ ಇಂಪಾರ್ಟೆಂಟ್ ಆಗಿ ಕೇಳ್ತಾ ಇದ್ದಾರೆ. ಹಾಗೆ ನಾನು ಇದನ್ನು ಹಾಕ್ತಾ ಇದ್ದೀನಿ. ಇನ್ನು ಮನವಿ ಪತ್ರದಲ್ಲಿ ಕೇಳಬಹುದಾದಂಥ ಇಂಪಾರ್ಟೆಂಟ್ ಟಾಪಿಕ್ ಏನಂದ್ರೆ ಇದೇ ಫಸ್ಟ್ ಒನ್, ಈ ಕಸದ ವಿಲೇವಾರಿ ಸಮಸ್ಯೆ ಇದೆಯಲ್ಲ, ಇದು ಇಂಪಾರ್ಟೆಂಟ್ ಆಗಿ ಕೇಳ್ತಾನೆ. ಈ ಬೀದಿ ದೀಪದ ಬಗ್ಗೆ ಇಂಪಾರ್ಟೆಂಟ್ ಕೇಳಿದಾನೆ. ಈ ಕುಡಿಯುವ ನೀರಿನ ಬಗ್ಗೆನೂ ಕೂಡ ಕೇಳಿದಾನೆ, ಆದರೆ ತುಂಬಾ ಇಂಪಾರ್ಟೆಂಟ್ ಅಂತ ಅಲ್ಲ. ಈ ಬೀದಿ ದೀಪ ಇದು ರಸ್ತೆ ಬಗ್ಗೆ ಬಹಳಷ್ಟು ಸಲ ಕೇಳಿದಾನೆ ಮಕ್ಕಳೇ. ಈ ಅಂಚೆ ಮೂಲಕ ಪತ್ರ ಬಟಾವಡೆ ಅಂತ ಹೇಳಿದ್ರೆ ಡಿಸ್ಟ್ರಿಬ್ಯೂಟ್ ಮಾಡುವುದು, ಹಂಚುವಿಕೆ, ಇದು ಕೇಳಿದಾನೆ ಮಕ್ಕಳೇ. ಕೇಳಿದ ವರ್ಷದಲ್ಲಿ ಮಕ್ಕಳು ಗೊಂದಲದಲ್ಲಿ ಈಡೇರಿಕೆ ಆಗಿದ್ರು. ಹಾಗಾಗಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು ಕೂಡ ಇರುತ್ತದೆ ಮಕ್ಕಳೇ. ಇನ್ನು ರೈತರ ಸಮಸ್ಯೆ, ಗೊಬ್ಬರದ ಸಮಸ್ಯೆ, ಬಿತ್ತ ಬೀಜನೆಗಳು ಇವೆಲ್ಲ ಕೇಳಬಹುದಾದಂಥ ಟಾಪಿಕ್ಗಳು. ಇನ್ನು ಶಾಲೆಯಲ್ಲಿ ನಡೆಯುವಂಥ ಪೀಠೋಪಕರಣಗಳು ಇದು ಕೂಡ ಕೇಳಬಹುದಾದಂಥ ಟಾಪಿಕ್ಗಳು. ತುಂಬ ಏನು ಇಂಪಾರ್ಟೆಂಟ್ ಆಗಿ ಎಂದು ಬಂದಿಲ್ಲ. ಈಗ ನಾನು ಏನು ಹಾಕಿದ್ದೀನ ಅವೆಲ್ಲ ಬಂದಿರುವಂಥ ಟಾಪಿಕ್ಗಳಾಗಿರುತ್ತವೆ. ಓಕೆನಾ ಮಕ್ಕಳೇ? ಹಾಗಿದ್ರೆ ಆಲ್ the best ಅಂತ ಹೇಳ್ತೀನಿ ಮಕ್ಕಳೇ ನಿಮಗೆ. ಯಾಕಂತ ಹೇಳಿದ್ರೆ ಬಹಳ ಇಂಪಾರ್ಟೆಂಟ್ ಕ್ವಶನ್ಗಳು ಇವತ್ತಿನ ದಿನದಲ್ಲಿ. ನೀವು ಓದ್ಕೊಳ್ಳಿ, ರಾತ್ರಿ ಜಸ್ಟ್ ನೀವು ನೋಡಿಕೊಂಡ್ರೆ ನಾಳೆ ಬೆಳಗ್ಗೆ ನಿಮ್ಮ ಎಕ್ಸಾಮ್ ಹಾಲಲ್ಲಿ ನೀವು ಇದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡ್ರೆ ನೀವು ಬರೀಬಹುದು. ಓಕೆನಾ ಮಕ್ಕಳೇ? All the best, thank you, bye bye.